ನಮಸ್ಕಾರ, Dhruvathare YouTube channel ಗೆ ಸ್ವಾಗತ. ಚಿತ್ರದುರ್ಗ renukaswmyi ಕೊಲೆ ಕೇಸ್ನ ಹಿನ್ನೆಲೆಯಲ್ಲಿ ನಟ ಚಾಲೆಂಜಿಂಗ್ ಸ್ಟಾರ್ darshan ರವರಿಗೆ ಮತ್ತೊಂದು ದೊಡ್ಡ ಸಂಕಷ್ಟ ಎದುರಾಗಿದೆ. ನಟ darshan ರವರು ಬೇಲಿನ ಮೇಲೆ ಆರು ವಾರಗಳ ಕಾಲ ಮೆಡಿಕಲ್ ಬೇಲ್ನ ಮೇಲೆ ಹೊರಗಿದ್ದಾರೆ. ಅವರಿಗೆ ಬೆನ್ನು ಮೂಳೆಯಲ್ಲಿ ತೀವ್ರವಾಗಿ ನೋವು ಉಂಟಾಗಿದ್ದು ಅದನ್ನ ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಳ್ಳೋದಕ್ಕಾಗಿ ಅವರು ಬೇಲಿಗೆ ಅಂತ ಹೇಳಿ ಸೆಷನ್ ಕೋರ್ಟ್ಗೆ ಅಪೀಲನ್ನ ಹೋಗಿರ್ತಾರೆ. ಆದ್ರೆ ಇವರ ಅಪೀಲ್ಗೆ ಯಾವುದೇ ಮನ್ನಣೆಯನ್ನ ನೀಡದಂತ ಸೆಷನ್ ಕೋರ್ಟ್ ಇವರ ಬೇಲ್ ಅರ್ಜಿಯನ್ನ ನಿರಾಕರಿಸಿರುತ್ತೆ. ಇದರ ಬೆನ್ನಲ್ಲೇ ಅವರು ಹೈಕೋರ್ಟ್ಗೆ ಮೊರೆನ ಹೋಗಿ ಹೈಕೋರ್ಟ್ ಇಂದ ಆರು ವಾರಗಳ ಕಾಲ ಅಂದ್ರೆ ಒಂದೂವರೆ ತಿಂಗಳುಗಳ ಕಾಲ ಮೆಡಿಕಲ್ ಬೇಲನ್ನ ಪಡೆದುಕೊಂಡಿರ್ತಾರೆ. ಬೇಲನ್ನ ಪಡೆದುಕೊಂಡ ನಂತರ darshan ರವರು ಬಳ್ಳಾರಿಯಿಂದ ಬೆಂಗಳೂರಿನ ತಮ್ಮ ಸ್ವಗೃಹಕ್ಕೆ ಬಂದಿರ್ತಾರೆ. ಅದಾದ ಒಂದು ತಿಂಗಳು ಕಳೀತಾ ಇದೆ, ಆದ್ರೂ ಕೂಡ ಏನು darshan ರವರು ಯಾವುದೇ ರೀತಿಯ ಶಸ್ತ್ರಚಿಕಿತ್ಸೆಗೆ ಒಳಪಟ್ಟಿಲ್ಲ. ಅವರು ಸುಳ್ಳು ಹೇಳಿ ಬೇಲನ್ನ ಪಡೆದುಕೊಂಡಿದ್ದಾರೆ ಅಂತ ಹೇಳಿ ಒಂದಷ್ಟು ಟೀಕೆಗಳು ವ್ಯಕ್ತವಾಗ್ತಾ ಇದೆ. ಅದು ಕೂಡ ನಮ್ಮ ರಾಜ್ಯ ಸರ್ಕಾರದಲ್ಲಿ ಏನು ಗೃಹ ಮಂತ್ರಿಗಳಾಗಿರುವಂತ gparmeshwar ಅವರವರು ಈ ರೀತಿಯಾಗಿ darshan ರವರು ಸುಳ್ಳು ಹೇಳಿ ಬೇಲ್ ಪಡೆದುಕೊಂಡು ಅವರು ಆರಾಮಾಗಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದರ ಮೂಲಕ ಈಗ ಮತ್ತೊಂದಷ್ಟು ಸಾಕ್ಷಿಗಳು darshan ರವರೇ ಕೊಲೆ ಮಾಡಿದ್ದಾರೆ ಅನ್ನೋದಕ್ಕೆ ಒಂದಷ್ಟು ಸಾಕ್ಷಿಗಳು ಲಭ್ಯವಾಗ್ತಾ ಇದೆ. ಅದು ಕೂಡ darshan ರವರು ಏನು ಎಸ್ ಎಫ್ ಎಲ್ ಮೂಲಕ ಕೆಲವೊಂದಷ್ಟು ಡಿಲೀಟ್ ಆದಂತಹ ಫೋಟೋಗಳನ್ನ ಮತ್ತೊಂದಷ್ಟು ಫೋಟೋಗಳನ್ನ ತರಿಸ್ಕೊಂಡಿದ್ದಾರೆ. ಆ ಫೋಟೋಗಳಲ್ಲಿ ಏನು ಕೊಲೆ ಆದಂತ ಸಂದರ್ಭದಲ್ಲಿ darshan ರವರು ಆ ಸ್ಥಳದಲ್ಲಿ ಇದ್ದು ಇರೋದು ದೃಢೀಕರಣ ಆಗ್ತಾ ಇದೆ. ಇದರ ಬೆನ್ನಲ್ಲೇ darshan ರವರನ್ನ ವಿಚಾರಣೆ ಮಾಡಬೇಕು, ಹಾಗೆ darshan ರವರಿಗೆ ಕೊಟ್ಟಿರುವಂತಹ ಬೇಲನ್ನ ಏನು ವಜಾ ಮಾಡ್ಬೇಕು ಅಂತ ಹೇಳಿ ಇವರು ಹೇಳ್ತಾ ಇದ್ದಾರೆ, ಏನು gparmeshwar ಅವರು ಹೇಳ್ತಾ ಇದ್ದಾರೆ. ಅದರ ಬೆನ್ನಲ್ಲೇ darshan ರವರಿಗೆ ಈಗ ಏನ್ ಅವರು ಸದ್ಯದ ಪರಿಸ್ಥಿತಿನಲ್ಲಿ ರೆಸ್ಟ್ ತಗೊಳ್ತಾ ಇದ್ದಾರೆ ಬೆನ್ನು ಮೂಳೆ ನೋವಿರುವ ಕಾರಣ. ಈಗ ಇವರಿಗೆ ಈ ಒಂದು ಸಂಕಷ್ಟ ಏನ್ ಬರ್ತಾ ಇದೆ, ಮೀಡಿಯಾ ಮೂಲಕ ವರದಿ ಆಗ್ತಾ ಇದೆ, darshan ರವರಿಗೆ ಇದು ಆಲ್ರೆಡಿ ತಲುಪಿದೆ. ಮುಂದಿನ ನಿರ್ಧಾರ ಏನಾಗುತ್ತೆ, ಮತ್ತೆ ಅವರನ್ನ ಈ ಕೂಡಲೇ ಕರೆದುಕೊಂಡು ಹೋಗ್ತಾರಾ ಸ್ಟೇಷನ್ಗೆ, ಮತ್ತೊಂದಷ್ಟು ವಿಚಾರಣೆಗಳನ್ನ ಮಾಡ್ತಾರಾ ಕೇಸ್ಗೆ ಸಂಬಂಧಪಟ್ಟಂತೆ? ಯಾಕಂದ್ರೆ ಇವರು ಎ ಟು ಆರೋಪಿ ಆಗಿದ್ದಾರೆ, ಎ ಒನ್ ಆರೋಪಿ ಪವಿತ್ರ ಏನಿದ್ದಾರೆ ಇವರು ಎ ಟು ಆರೋಪಿ ಆಗಿದ್ದಾರೆ. ಕೂಲಂಕುಷವಾಗಿ ಎಲ್ಲಾ ಒಂದಷ್ಟು ಸಾಕ್ಷ್ಯಗಳನ್ನ ಆ ಜೂನ್ ಹನ್ನೊಂದರ ಹನ್ನೊಂದರಿಂದ ಅಂದ್ರೆ ಕೊಲೆ ಆದ ದಿನದಿಂದ ಇಲ್ಲಿಯವರೆಗೂ ಕೂಡ ಎವಿಡೆನ್ಸ್ ಗಳನ್ನ ಕಲೆಕ್ಟ್ ಮಾಡ್ತಾನೆ ಬರ್ತಾ ಇದ್ದಾರೆ. ಈಗಂದಷ್ಟು ಎಸ್ ಎಫ್ ಎಲ್ ನ ಮೂಲಕ ಒಂದಷ್ಟು ಫೋಟೋಗಳನ್ನ ಏನ್ ತರಿಸ್ಕೊಂಡಿದ್ದಾರೆ, ಇವುಗಳ ಮೂಲಕ darshan ರವರು ಕೊಲೆಯಾದಂತ ಸಂದರ್ಭದಲ್ಲಿ ಆ ಸ್ಥಳದಲ್ಲೇ ಇದ್ರು, ಇವರು ಕೂಡ ಕೊಲೆನಲ್ಲಿ ಭಾಗಿಯಾಗಿದ್ದಾರೆ, ಇವರೇ ಕೊಲೆ ಮಾಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿಗಳು ಲಭ್ಯ ಇದೆ ಅಂತ ಹೇಳಿ ಮಾಧ್ಯಮಗಳಲ್ಲಿ ವರದಿ ಆಗ್ತಾ ಇದೆ. ಇದರ ಬೆನ್ನಲ್ಲೇ darshan ರವರಿಗೆ ಮತ್ತೊಂದಷ್ಟು ಕಂಟಕ ಎದುರಾಗ್ತಾ ಇದೆ. ಈ ಹಿನ್ನೆಲೆ ಅವರಿಗೆ ಆರೋಗ್ಯ ಕೂಡ ಹದಗೆಟ್ಟಿದೆ, ಮತ್ತೊಂದಷ್ಟು ಈಗ ಮಾನಸಿಕ ಮಾನಸಿಕವಾಗಿ ಕೂಡ ಅವರು ಕುಗ್ಗಿ ಹೋಗಿದ್ದಾರೆ. ಇಂಥ ಸಂದರ್ಭದಲ್ಲಿ darshan ರವರಿಗೆ ಮೇಲಿಂದ ಮೇಲೆ ವಿಚಾರಣೆಗಳನ್ನ ಎದುರಿಸೋದಾಗಿರ್ಬೋದು, ಯಾಕಂದ್ರೆ ಇವಾಗ ಅವರು ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾರೆ. ಇಂಥ ಸಂದರ್ಭದಲ್ಲಿ ವಿಚಾರಣೆನ ಎದುರಿಸೋದು ನಿಜಕ್ಕೂ ಕೂಡ ಚಾಲೆಂಜಿಂಗ್ ಸ್ಟಾರ್ darshan ರವರಿಗೆ ನಿಜಕ್ಕೂ ಕೂಡ ಸವಾಲಾಗಿದೆ. ಈ ಸವಾಲನ್ನ ಅವ್ರು ಯಾವ ರೀತಿ ಆನ್ಸರ್ ಮಾಡ್ತಾರೆ, ಯಾವ ರೀತಿ ಅದನ್ನ ಅವರನ್ನ ಅವರು ಪ್ರೊಟೆಕ್ಟ್ ಮಾಡ್ಕೊಳ್ತಾರೆ ಅಂತ ಹೇಳಿ ಅವರ ವಿಚಾರಣೆ ಆದ ನಂತರ ಗೊತ್ತಾಗತ್ತೆ. ಈ ರೀತಿಯಾಗಿ darshan ರವರಿಗೆ ಮೇಲಿಂದ ಮೇಲೆ ಅವರಿಗೆ ಏನು ಆ, ಈ ರೀತಿ ವಿಚಾರಣೆಗೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇರೋದು, ಅದೇ ರೀತಿಯಾಗಿ ಅವ್ರಿಗೆ ಬೇಲನ್ನ ಕೂಡ ಹಿಂಪಡೆದುಕೊಳ್ಳುವಂತ ಎಲ್ಲಾ ರೀತಿ ಸಾಧ್ಯತೆ ಇದೆ. ಯಾಕಂದ್ರೆ ಇದನ್ನ gparmeshwar ಅವರು ತುಂಬಾ ಪ್ರೆಷರ್ ಹಾಕಿ ಹೇಳ್ತಾ ಇದ್ದಾರೆ. ಈ ರೀತಿ ಕೊಲೆ ಆದಂತ ಕೊಲೆ ಮಾಡಿರುವಂತ ಆರೋಪಿ ಏನು ಅವ್ರು ಕೊಲೆ ಮಾಡಿದ್ದಾರೆ ಅನ್ನೋದು ಇನ್ನು ಕೂಡ ರುಜುವಾತಾಗಿಲ್ಲ, ಆದ್ರೆ ಅದಕ್ಕೆ ಸಂಬಂಧಪಟ್ಟಂತ ಸಾಕ್ಷ್ಯಗಳ ಲಭ್ಯ ಇದೆ. ಈ ಕೂಡಲೇ ಅವರಿಗೆ ಬೇಲನ್ನ ರದ್ದು ಮಾಡ್ಬೇಕು ಅಂತ ಹೇಳಿ ಅವರು ಕೂಡ ಮನವಿನ ಮಾಡ್ತಾ ಇದ್ದಾರೆ. ನೋಡ್ಬೇಕು ಏನಾಗುತ್ತೆ ಅನ್ನೋ ಅಪ್ಡೇಟು ಇನ್ನ ಎರಡರಿಂದ ಮೂರು ಗಂಟೆ ಒಳಗಾಗಿ ನಮ್ಗೆ ಗೊತ್ತಾಗತ್ತೆ. ಅದು ಏನ್ ಬರಬಹುದು ಅಂತ ಹೇಳಿ ಕಾದ್ ನೋಡೋಣ. ಹಾಗೆ darshan ರವರ cinima ಕೆರಿಯರ್ ಏನಿದೆ, ಅವರ cinima ಕೆರಿಯರ್ಗೆ ಯಾವುದೇ ರೀತಿ ಡ್ಯಾಮೇಜ್ ಆಗ್ಬಾರ್ದು. ಆದ್ರೂ ಕೂಡ ಈ ಕೊಲೆ ಕೇಸ್ ಏನಾದ್ರೂ ಪ್ರೂವ್ ಆಯ್ತು ಅಂದ್ರೆ darshan ರವರಿಗೆ ನಿಜಕ್ಕೂ ಕೂಡ ಒಂದು ದೊಡ್ಡ ರೀತಿಯ ಆ ಏನು ಬ್ಯಾಡ್ ಲಕ್ ಅಂತಾನೆ ಹೇಳ್ಬೋದು, ಅಥವಾ ದೊಡ್ಡ ಮಟ್ಟದ ಹೊಡೆತ ಬೀಳುತ್ತೆ. ಅವರ cinima ಕೆರಿಯರ್ಗೆ ಒಂದು ದೊಡ್ಡ ಫುಲ್ ಸ್ಟಾಪ್ ಇಟ್ಟಾಗತ್ತೆ. ಈ ಒಬ್ಬ ಒಳ್ಳೆ ನಟ ಅಂದ್ರೆ ಒಂದು ಕ್ಯಾರೆಕ್ಟರ್ ನಲ್ಲಿ cinima ಅಂತ ಬಂದಾಗ is absolutely a good actor ಅಂತ ಒಬ್ಬ ನಟನಿಗೆ ಈ ಒಂದು ಕೊಲೆ ಕೇಸಿಂದಾಗಿ ಅವರು ಅವರ cinima ಕೆರಿಯರ್ನ ಕಳ್ಕೊಳ್ಳೋದು ಒಂದು ನಿಜಕ್ಕೂ ಕೂಡ ಬೇಸರದ ವಿಷಯ. ಆದ್ರೆ ಅವ್ರು ನಿಜವಾಗಿಯೂ ಕೊಲೆನಲ್ಲಿ ಭಾಗಿಯಾಗಿದ್ದು ಕೊಲೆ ಮಾಡಿದ್ದೇ ಆಗಿದ್ರೆ ಅವ್ರಿಗೆ ನಿಜಕ್ಕೂ ಕೂಡ ಸ ಏನು ಶಿಕ್ಷೆ ಆಗೇ ಆಗುತ್ತೆ. ಕಾನೂನು ಪ್ರಕಾರ ಅವ್ರಿಗೆ ಏನಾಗ್ಬೇಕು ಅದನ್ನ ಕಾನೂನು ಕೊಟ್ಟೆ ಕೊಡುತ್ತೆ. ಓಕೆ, ಆ ರೀತಿಯಾಗಿ ಆ darshan ರವರಿಗೆ ಏನು ಶಿಕ್ಷೆ ಆಗ್ಬಹುದು ಅಥವಾ ಅವ್ರಿಗೆ ನಿಜಕ್ಕೂ ಕೂಡ ಅವರು ತಪ್ಪು ಮಾಡಿದಾರಾ ಅನ್ನೋದು ಆ, ಮುಂದೆ ನೋಡ್ಬೇಕಾಗುತ್ತೆ. ವಿಚಾರಣೆ ಆದ ನಂತರ ಗೊತ್ತಾಗುತ್ತೆ. ಈಗ ಮುಂದೆ ಅವ್ರ ಬೇಲಿನ ವಿಷಯ ಏನಾಗುತ್ತೆ ಅಂತ ಮುಂದಿನ ಅಪ್ಡೇಟ್ಸ್ಗೋಸ್ಕರ ಕಾದ್ ನೋಡೋಣ. ಅಲ್ಲಿವರೆಗೂ Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಏನ್ ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.